Bigg Boss season one ಸ್ಪರ್ಧಿ ಋಷಿಕುಮಾರ್ ಸ್ವಾಮೀಜಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್ ಹೇಳಿ, ನಿಮ್ಮ ಮತ್ತು ಅಪರ್ಣಾ ಅವರ ಒಡನಾಟ ಯಾವ ರೀತಿ ಇತ್ತು ಸರ್ ಬಿಗ್ ಬಾಸ್ ಸೀಸನ್ ಒನ್ನಲ್ಲಿ?
ಅಪರ್ಣಾ ಅಮ್ಮ ಇಡೀ ಬಿಗ್ ಬಾಸ್ ಮನೆಗೇನೆ ಒಂದು ದಿವ್ಯ ಚೇತನ. ಅವರು ಹೇಳ್ತಾ ಇದ್ದಂಥ ಒಂದು ನಿಮಿಷ ಋಷಿಗಳೇ, ರಾಘವೇಂದ್ರ ಒಂದು ನಿಮಿಷ, ನೀವು ಯಾವುದೇ ಮಾತು ತಗೊಳ್ಳಿ, ಒಂದು ನಿಮಿಷ. ನಾನು ಟ್ವೀಟ್ ಮಾಡೋವಾಗಲೂ ಅಮ್ಮ ನಿಮ್ಮ ಜೊತೆಯಲ್ಲಿ ಒಂದು ನಿಮಿಷ ಮಾತಾಡಬೇಕಾಗಿತ್ತು ನಾನು ಅಂತ. ಒಂದು ನಿಮಿಷ ಅನ್ನೋದು ಎಷ್ಟು ಟ್ರೆಂಡ್ ಆಗ್ಬಿಡ್ತು ಅವಾಗ ಬಿಗ್ ಬಾಸ್ ಮನೆಯಲ್ಲಿ ಅಂತಂದರೆ, ಅಪರ್ಣಮ್ಮ ಏನೇ ಹೇಳೋಕ್ಕೋದ್ರು, ಏನೇ ಮಾತಾಡ್ತಿದ್ರು, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಋಷಿಗಳೇ, ಒಂದು ನಿಮಿಷ, ಒಂದು ನಿಮಿಷ. ಈ ಒಂದು ನಿಮಿಷ ನಾನು ವಿಜಯ್ ರಾಘವೇಂದ್ರ, ಅರುಣ್ ಸರು, ಅದಾದ ನಂತರದಲ್ಲಿ ಚಂದ್ರಿಕಾ ಅಮ್ಮ, ಆಮೇಲೆ ಜಯಕ, ಅನುಶ್ರೀ, ಯಾರ್ಯಾರು ಇದ್ವಿ ಎಲ್ಲರೂ ಆ ಒಂದು ನಿಮಿಷನ ಟ್ರೆಂಡ್ ಮಾಡಿಬಿಟ್ವಿ. ಅದು ಅಪರ್ಣಾ ಅಮ್ಮನ್ನ ಕರಿಬೇಕಾದ್ರೂ ಒಂದು ನಿಮಿಷ ಅಂತಿದ್ವಿ. ಅಷ್ಟೊಂದು ಆ ಮೆಮೊರಿ ನಿಮಗೆ ಸಿಗಲ್ಲ. ನಿಮಗೆ ಬಿಗ್ ಬಾಸ್ ಸೀಸನ್ ಇನ್ನೂ ಹತ್ತಾಗ್ಬೋದು, ಇನ್ನೂ ನೂರು ಬಿಗ್ ಬಾಸ್ ಸೀಸನ್ ಆಗ್ಬೋದು, ಆದರೆ ಆ ಬಿಗ್ ಬಾಸ್ ಸೀಸನ್ನ ಫಸ್ಟ್ ಕಂಟೆಸ್ಟೆಂಟ್ ಯಾರ್ಯಾರು ಇದ್ವಿ ಅದು ಕರ್ನಾಟಕಕ್ಕೆ ಒಂದು ಅಂತ ಅದು ಸಾಧ್ಯನೇ ಇಲ್ಲ. ಎಲ್ಲ ಎಲ್ಲ ಒಬ್ಬೊಬ್ಬರು ಒಂದೊಂದರಲ್ಲಿ. ವಿಜಯ್ ರಾಘವೇಂದ್ರ ಆ್ಯಸ್ ಹೀರೋ ಕರ್ನಾಟಕ ರಾಜ್ಯಕ್ಕೆ, ಇಂಡಸ್ಟ್ರಿಗೆ. ಅಪರ್ಣಾ ಅಮ್ಮ ಭಾಷಾ ಪರಿಣಿತೆ, ಬ್ರಹ್ಮಾಂಡ ಗುರುಗಳು ಅದು ಬ್ರಹ್ಮಾಂಡವೇ. ಇನ್ನು ಅರುಣ್ ಸಾಗರ್ ಅವರು ದಿವ್ಯ ಕಲಾವಿದ, ಅನುಶ್ರೀ ದೊಡ್ಡ ನಿರು ನಿರೂಪಕಿ. ಯಾರನ್ನು ತಗೋತೀರಿ? ಒಬ್ರನ್ನ ಇಬ್ರನ್ನ, ಎಲ್ಲ ಅಂತಂತ ಅತಿರಥ ಮಹಾರಥ ಅನ್ನೋ ಅಂಥದ್ದೇ. ಅದರಲ್ಲಿ ನಾನೇ ವೀಕು ಅನಿಸುತ್ತೆ, ಮಿಕ್ಕದವರೆಲ್ಲ ಅದ್ಭುತ ಅದ್ಭುತ ಅದ್ಭುತ. ಅದು ನನ್ನ ಜೀವನದ ಒಂದು ಮೈಲಿಗಲ್ಲು ಅಂತೀವಲ್ಲ ಮೆಮೊರಿಗಳಲ್ಲಿ, ಇದೊಂದು ಮೈಲಿಗಲ್ಲು. ಅಪರ್ಣಾಮ, ಜಯಕ, ಅರುಣ್ ಸಾಗರು, ಬ್ರಹ್ಮಾಂಡ ಗುರುಗಳು, ಇವೆಲ್ಲ ಒಂದು ಮೈಲಿಗಲ್ಲು. ಅದರೊಳಗಡೆ ಒಂದು ದಿವಸದ್ದು ಎರಡು ದಿವಸದ್ದು ಹೇಳೋಕ್ಕಾಗಲ್ಲ, ಗಂಟೆಗಟ್ಟಲೆ ಕೂತ್ಕೋಬೇಕಾಗತ್ತೆ. ಅಪರ್ಣಾಮನ ಬಗ್ಗೆ ಹೇಳಬೇಕು ಅಂತಂದರೆ ನೀವು ಕಂಟಿನ್ಯೂ ಹೇಳ್ಬೋದು, ಕಂಟಿನ್ಯೂ ಹೇಳ್ಬೋದು, ಅಷ್ಟು ಹೇಳ್ಬೋದಮ್ಮ.
ಸರ್, ಬಿಗ್ ಬಾಸಲ್ಲಿ ನಿಮ್ಮ ಅಪರ್ಣಾ ಅಮ್ಮ ಅವರ ಒಂದು ಫೇವ್ರೆಟ್ ಮೆಮರಿ ಅಂದರೆ ಯಾವುದು?
ಅಡುಗೆ, ನಾನು ಮಾಡ್ತಿದ್ದಿದ್ದು ಅಡುಗೆ, ಅವ್ರು ತಿಂತಾ ಇದ್ದಿದ್ದು.
ನಾನು ಅಡುಗೆ ಮಾಡಿದ್ರೆ ಅವ್ರು ಹೇಳೋರು, ಅವರು ಕುತ್ಕೊಂಡಾಗ ಹೇಳೋರು ಸಭೆನಲ್ಲಿ, ಎಲ್ಲ ಕೊಟ್ಟು ನಾವು ಅಡುಗೆ ಮಾಡೋದು ಕಷ್ಟ, ಮನೆಯಲ್ಲಿ ಏನು ಇಲ್ದಿದ್ರು ಅಡುಗೆ ಮಾಡೋವಂಥ ಒಂದು ದಿವ್ಯ ಚೈತನ್ಯ ಇದೆಯಾ ಅಂತಂದರೆ ಅದನ್ನು ಬಿ ಸುದೀಪ್ ಸರು ಎಷ್ಟೋ ಸತಿ ಹೇಳಿದ್ದಾರೆ, ನೀವು ಬಿಗ್ ಬಾಸ್ ಒಳಗೆ ಹೋಗೋವರೆಗೂ ಎಲ್ಲ ಆಯ್ಕೊಂಡು ತಿಂತಿದ್ರು, ನೀವು ಹೋದ್ಮೇಲೆ ಒಳ್ಳೊಳ್ಳೆ ಅಡುಗೆ ತಿಂದುಬಿಟ್ರು ಗುರುಗಳೇ ಅಂತ ಹೇಳಿ. ಆದರೆ ಎಲ್ಲರೂ ಗುರುಗಳೇ ಅಂತ ಕರೆಯೋರು ಇಡೀ ಬಿಗ್ ಬಾಸಲ್ಲಿ. ಅಪರ್ಣ ಅಮ್ಮ ಒಬ್ಬರೇ ಋಷಿಗಳೇ ಅನ್ನೋರು. ಋಷಿಗಳೇ ಋಷಿಗಳೇ ಇವತ್ತು ಏನು ಅಡುಗೆ, ಆ ಭಾಷೆ ಅದು ಅದನ್ನು ಅಮ್ಮ ನೀವು ನೀವು ಸಾಧ್ಯನೇ ಇಲ್ಲಮ್ಮ, ನೀನು ನೂರು ಜನ ಸಾವಿರ ಜನ ಲಕ್ಷ ಜನ ಕೋಟಿ ಜನ ತಂದರು ಆ ಭಾಷೆ ಮೇಲೆ ಇನ್ನೊಬ್ಬರನ್ನ ಕುಂಡ್ರಿಸ್ತೀವಿ ಅನ್ನೋದಕ್ಕೆ ಅದು ಅದು ಇಲ್ಲವೇ ಇಲ್ಲ. ಒಂದು ಒಂದು ಕಡೆಗೆ ತಿರುಗಿದ್ರೆ ಕಲ್ಪನಾ ಏನು ಮಾಡ್ತಿದ್ದೀರ ಋಷಿಗಳೇ ಅನ್ನೋರು. ಅಮ್ಮ ಅದು ಒಂದು ಮೆಮೊರಿ ಹೇಳೋಕ್ಕಾಗಲ್ಲಮ್ಮ, ಅದು ದಿವ್ಯ ಚೇತನ, ಅದು ಅದನ್ನು ಹೆಂಗಮ್ಮ ವರ್ಣನೆ ಮಾಡೋದು? ಕಳ್ಕೊಂಡಿದ್ದೀವಿ, ಕಳ್ಕೊಂಬಿಟ್ಟಿದ್ದೀವಿ ಈ ವಯಸ್ಸಿಗೆ. ಅದೇನು ದೊಡ್ಡ ವಯಸ್ಸಲ್ಲ, ಅವರು ಅವ್ರು ಹೋಗಿರೋ ವಯಸ್ಸಿದೆಯಲ್ಲ, ಇನ್ನು ನೂರು ವರ್ಷ ಬೇಕಾದರೂ ಸಾಧನೆ ಮಾಡೋ ಅಂಥ ವಯಸ್ಸು ಯಾಕೋ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ದೇವ್ರಿಗೆ ಇಷ್ಟ. ಅಲ್ಲಿ ಯಾರೋ ಕರೆಕ್ಟಾಗಿ ಕನ್ನಡ ಮಾತಾಡೋರು ಇಲ್ಲ ಮೇಲ್ಗಡೆ ಅನಿಸುತ್ತೆ, ಅದಕ್ಕೆ ಇಲ್ಲಿ ಕರೆಸ್ಕೊಂಡಿದ್ದಾರೆ ಟೀಚರ್ನ, ಕನ್ನಡ ಟೀಚರ್.
ಸರ್, ಓಕೆ, ಕ್ಯಾನ್ಸರ್ ಇದ್ದಿದ್ದು ಏನಾದರೂ ನಿಮ್ಗೆ ಒಂದು ಸ್ವಲ್ಪ ಏನಾದರೂ ಕ್ಲೂ ಇತ್ತಾ ಸರ್?
ಇದು ಜಯಕ್ಕನಿಗೆ ಬಿಟ್ಟರೆ ನಮ್ಗೆ ಯಾರಿಗೂ ಇಲ್ಲಮ್ಮ, ನೀನು ಜಯಕ್ಕನ್ನ ತಗೋಬೇಕು. ಯಾಕೆಂತಂದ್ರೆ ನರ್ಸ್ ಜಯಕ್ಕ ಅವ್ರಿಗೊಬ್ರಿಗೆ ಗೊತ್ತಿದ್ದು. ಇನ್ನು ನಮ್ಮ ನಮ್ಮ ಬ್ಯಾಚಲ್ಲೆಲ್ಲ ಸೇರ್ತಿದ್ವಿ, ಮಾತಾಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಯಾರಿಗೂ ಆಕೆಯ ನೋವನ್ನು ಹೇಳ್ಕೊಂಡಿಲ್ಲ, ಅವ್ರ ಮನೆಯವರು ಹೇಳ್ಕೊಂಡಿಲ್ಲ ಬಿಡಿ. ನಾವು ಯಾವಾಗ ಫೋನ್ ಮಾಡಿದ್ರು ಎತ್ತೋದ್ರೆ ಎತ್ತಿದ್ರು ನನಗೆ ಬುದ್ಧಿ ಹೇಳೋರು ವಿನಃ, ನಾನು ಎಷ್ಟು ಸರ್ತಿ ನಿಮಗೆ ಅದು ಹೋಗಬೇಡಿ, ಯಾರ ಹತ್ರನೂ ಮಾತಾಡಬೇಡಿ, ಯಾರ ಬಗ್ಗೆನೂ ಮಾತಾಡಬೇಡಿ ಅಂತ ಹೇಳ್ತೀನಿ, ನೀವು ಕೇಳಲ್ವಲ್ಲ ಯಾಕೆ? ಅದೇ ನನಗೆ ಬುದ್ಧಿ ಹೇಳೋದೇ ಆಗೋದು. ಅವ್ರಿಗೇನು ಅಂದರೆ ಒಂದು ಕನ್ಸನ್ನು, ಈ ಥರ ಎಲ್ಲರ ಮೇಲೂ ಮಾತಾಡ್ತಾರೆ, ಯಾರಾದ್ರು ಚುಚ್ಚಿಗಿಚ್ಬಿಟ್ರೆ, ಯಾರಾದರೂ ತಿವಿದು ಗಿವಿದ್ಬಿಟ್ರೆ ಅಂದರೆ ಆಕೆ ನನ್ನನ್ನು ಒಬ್ಬ ಮಗ ಅಂದ್ಕೊಂಡಿದ್ದು, ನನ್ನನ್ನು ಗುರು ಅಂದ್ಕೊಳ್ಳೋದಕ್ಕಿಂತ ಅಥವಾ ಸ್ವಾಮಿ ಅಂದ್ಕೊಳ್ಳೋದಕ್ಕಿಂತ ತನ್ನ ಮಗ ಅನ್ನೋವಂಥ ಭಾವನೆ ಅದಿನ್ನು ಸಾಧ್ಯ ಇಲ್ಲಮ್ಮ. ಅಪರ್ಣನಲ್ಲೇ ನೋಡಿದ್ದು.
ಸರ್, ಕೊನೆಯದಾಗಿ ನಮ್ಮ ಕನ್ನಡತಿ ಅಪರ್ಣ ಅವರೊಂದು ಒಬ್ರು ಫೈಟರ್ ಅಂತಲೇ ಹೇಳ್ಬೋದು. ಆ ಫೈಟರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಫೈಟರ್ ಯಾರು ಅವರು? ಅವರು ಕನ್ನಡ ಫೈಟ್ ಮಾಡೋರು ಯಾರು? ಜರ್ಮನ್ ಲ್ಯಾಂಗ್ವೇಜ್ ಫೈಟ್ ಮಾಡೋರು ಯಾರು? ಜಪಾನ್ ಲ್ಯಾಂಗ್ವೇಜ್ ಫೈಟ್ ಮಾಡೋರು ಯಾರು? ಯಾರೂ ಇಲ್ಲ. ಅವ್ರಿಗೆ ಕೇವಲ ಕನ್ನಡದ ಮೇಲೆ ಹತೋಟಿ ಅಲ್ಲ, ಇಂಗ್ಲೀಷ್ ಮೇಲೆ ಅವ್ರಿಗಿದ್ದಂಥ ಹತೋಟಿ ಇತ್ತಲ್ಲ, ಅದು ಇನ್ನು ಹೊರದೇಶಗಳು ಅಳ್ಳಾಡ್ಬಿಡ್ಬೇಕು ಅಷ್ಟು ಹತೋಟಿ ಇಟ್ಕೊಂಡಿದ್ರು. ಅಂದರೆ ವಿದ್ಯಾವಂತೆ ಅಂತ, ಎಲ್ಲ ಭಾಷೆಗಳ ಪರಿಣಿತೆ, ಎಲ್ಲ ಭಾಷೆಗಳ ಮೇಲೆ ತನ್ನ ಹಿಡಿತವನ್ನು ಸಾಧಿಸಿದ ಕನ್ನಡತಿ, ಕನ್ನಡ ಅಕ್ಷರಗಳ ಪೋಣಿಸಿ ಅದು ಏನು ನುಡಿದರೆ ಮುತ್ತಿನ ಹಾರದಂತಿರಬೇಕು. ಆ ಹಾರಕ್ಕೆ ಆಕೆ ಕೊಡ್ತಿದ್ದಂಥ ಒಂದು ಪದದ ಪಕ್ಕದಲ್ಲೊಂದು ಪದ ಇಡಬೇಕಾದ್ರೂ ಆ ಪದಕ್ಕೂ ಆ ಪದಕ್ಕೂ ಇರ್ತಕ್ಕಂಥ ಲಿಂಕನ್ನು ಸೇರಿಸಿ ಮಾತಾಡ್ತಿದ್ದಂಥ ದಿವ್ಯ ಚೇತನ ಫೈಟ್ರು. ಹಾಂ, ಎಸ್, ಫೈಟರ್. ಫೈಟ್ ಮಾಡೋಕ್ಕೆ ಇನ್ಯಾರೂ ಇಲ್ಲ ಎದುರುಗಡೆ, ಅಷ್ಟಂತೂ ನಿಜ.
ಓಕೆ ಸರ್, ಕೊನೆಯದಾಗಿ ಅವ್ರನ್ನ ನೀವು ಎಷ್ಟು ಮಿಸ್ ಮಾಡ್ಕೊಡ್ತೀರಾ ಸರ್?
ಅಮ್ಮ, ನಾನು ಇನ್ನು ನೋಡಿ ಇಲ್ಲಿ ಕೂತಿರೋದು ರುದ್ರಭೂಮಿಲಿ ಕೂತಿದ್ದೀನಿ. ನೆಕ್ಸ್ಟ್ ನನ್ನನ್ನು ಕರ್ಕೊಂಬರ್ಬೋದು, ಇನ್ಯಾರನ್ನು ಕರ್ಕೊಂಬರ್ಬೋದು, ಬರ್ತೀವಿ, ಅದಂತೂ ಸದ್ಯ. ನಾನು ಎಲ್ಲಿವರೆಗೂ ರುದ್ರಭೂಮಿಗೆ ಬರ್ತೀನೋ ಅಲ್ಲಿವರೆಗೂ ಅಪರ್ಣಮ್ಮ ನೆನಪಿರ್ತಾರೆ. ಆ ಒಂದು ಬಿಗ್ ಬಾಸ್ ಮನೆಯಲ್ಲಿದ್ದಂಥ ನಾವೆಲ್ಲ ಏನು ಸ್ಪರ್ಧಿಗಳಿದ್ವಿ, ಆ ಸ್ಪರ್ಧಿಗಳೆಲ್ಲ ದಿವ್ಯ ಚೇತನ ನೆನಪಿರ್ತೀವಿ. ಅದರಲ್ಲಿ ಅಪರ್ಣಮ್ಮಗೆ ವಿಶೇಷ ಸ್ಥಾನ, next level.
Thank you so much. ನೋಡಿದ್ರಲ್ಲ, ಇದಿಷ್ಟು ಋಷಿ ಕ್ವಾಮ್ ಋಷಿಕುಮಾರ್ ಸ್ವಾಮೀಜಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ನವ್ಯ ಶ್ರೀಶಂಕರ್, B T V news, Bengaluru.